ಎಲ್ಲೇ ಕಾಣ್ತಾನೆ ಇಲ್ವಲ್ಲ?
ಯಾರು?
ನಿನ್ನ ಸೊಸೆನ ಮಗನುವೇ.
ಓದ್ಲು ಕಣಪ್ಪ ಅಪ್ಪನ ಮನೆಗೆ.
ಓದ್ಲು? ಯಾವಾಗ?
ಈಗ ಒಂದು 5 ನಿಮಿಷ ಆಯ್ತು ಓದ್ಲು.
ಸರಿ ಬಿಡು. ಅಲ್ಲ, ಏನು ಹಬ್ಬಿಲ್ಲ ಉಣ್ಮಿಲ್ಲ, ಅಲ್ಲೇನು ಮಾಡಕಂತೆ?
ಓಲೆ ಹಾಕು, ಒಂದು 4 ದಿನ ದುಡ್ಡು ಬರ್ತೀನಿ ಅಂದ್ಬಿಟ್ಟು ಹಂಗಂದ. ಓಯ್, ಅತ್ತೆ ಫೋನ್ ಮಾಡಿತ್ತು, ಕರ್ಕೊ ಹೋಯ್ತೀನಿ ಅಂತ. ಇನ್ಯಾಕೆ ಬೇಡ ನಾನೇ, ಇನ್ಯಾಕವ ಬೇಡ ನಾನೇ, ಅದಕ್ಕೆ ಓಲೆ ಬಿಟ್ಟು ಸುಮ್ಮನೆ ಅದೇ.
ಏನು ಜಗ್ಗಿಗಳುವ?
ನಾನೇ ಜಗಳ ಮಾಡೋಣ, ಇದೊಳೆ ಸರಿ ಎತ್ಕೊಂಡ್ ಮರಿ ನಿಂದೊಳೆ ಏನು ಜಗಳ ಗಂಟೆ ನಾನು ಜಗಳ ಮಾಡ್ಕೊ ಕೂತ್ಕೊಳಕ್ಕೆ ಚೆನ್ನಾಗಂತಿದ್ದೀರಿ.
ಅಲ್ಲ, ಅದಕ್ಕೆ ಏನು ಇದ್ದಕ್ಕಿದ್ದಂಗೆ ಹೊಂಟೋಗಾರಲ್ಲ, ಏನು ಸಮಾಚಾರ ಅಂತ.
ಏನು ಸಮಾಚಾರ ಏನೋ ಯಾರು ಗೊತ್ತು, ಹೋಗು ಸುಮ್ಮನೆ ನನ್ನೇ ತರ್ತೀನಿ ಹೋಯ್ತೀನಿ ಅಂದ್ರೆ ಹೋಗು ಅಂದೆ ಅಷ್ಟೇ, ಇನ್ನೇನು.
ಸರಿ ಬಿಡು, ಆಯಿತು.
ಓಟ್ ಬರಲಿ ಬಿಡತ್ತಾಗ, ಇನ್ನೇನು ಮಾಡಿ, ಇಲ್ಲೇನು ಕೆಲಸ?
ಏನೋ ಹುಡುಗನ ಮನೇಲಿ ಫೋನ್ ಮಾಡಿದ್ರೆ?
ಹಾಂ, ಮಾಡ್ತೇನೆ ಅವರೇ. ಅದಕ್ಕೆ ನೋಡೋದ ಶಾಸ್ತ್ರ ಕೇಳ್ಕೊಬತ್ತೀನಿ, ಅತ್ತಾಗೆ ಎಂಗೇಜ್ಮೆಂಟ್ ಮಾಡ್ಕೊಟ್ಬಿಡಿ ಮಾಡ್ಕೊಟ್ಬಿಡಿ ಅಂತ ಏನು ಆ ಪಾಟಿ ಹಿಂಸೆ ಮಾಡ್ತಾ ಕುಂತವ್ರೆ. ನೋಡೋದ ಏನಂದರು.
ಹ್ಞೂ ಸರಿ ಆಯಿತು, ಹಂಗೆ ಮಾಡಿ ಮತ್ತೆ.
ಏನೋ ಇದೊಂದು ಮದುವೆ ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು, ಚೆನ್ನಾಗಿತ್ತು. ಏನಾದರೂ ಕೆಂಪಾಕೋರು ಮನೆಗೇನಾದ್ರು ಚೆನ್ನಾಗವೆ ಅಂದ್ರೆ.
ಓ ಯೋಸಿ ಹೇಳಿದ್ರೆ ಭಾಳ ಚೆನ್ನಾಗದೆ ಕಣವ. ನೆನೆ ಸಂಜೆಲಿ ಮಾಡಿದ್ದೆ ಬಂದ್ಮೇಲೆ ಹೆಂಗಕ್ಕ ಏನಕ್ಕ ಅಂತ ಮನೆ ಮಠ ಸೂಪರ್ ಆಗದೆ, ಅದಕ್ಕಿಂತ ಇನ್ನೆಲ್ಲಿ ಮಾಡಿರಿ, ಸುಮ್ ಕಣ್ ಮುಚ್ಕೊ ಮಾಡೋದ್ ಕಲೀರಿ ನೀವು, ಚೆನ್ನಾಗವ್ರೆ ಕತೆ ಮನೆ ಕಡೆ ಎಲ್ಲವ ನೋಡ್ರಿ ಗೊತ್ತಾಕಿಲ್ವಾ ಅಂತ ಅಂದ್ರು. ನೀವು ಹೊರ್ಗಡೆ ವಿಚಾರ್ಸಕ್ ಹೋಗಿದ್ರಲ್ಲ, ಅಲ್ಲೇನಂದ್ರು?
ಅಯ್ಯೋ, ಸಿಟಿ ಜನ ಗೊತ್ತಲ್ಲ, ಅದು ಅಕ್ಕಪಕ್ಕದ ಮನೆಯವ್ರೇನು ಇಲ್ಲಿ ಹೆಂಗೆ ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿ ಕುತ್ಕೊಂಡ್ರೆ ಅವ್ರಿಗೆ ಗೊತ್ತಾ, ನಮ್ಗೆ ಪರಿಚಯ ಇಲ್ಲ ಅವರು ಅಂತ ಅಂದರು. ಮಾಮೂಲಿ ಅಲ್ವಾ, ಅಲ್ಲೇ ಅಲ್ಲ ಅಂತ ಹೇಳಕ್ಕಿಲ್ಲ ಕಣೆ ಅವರು. ಅವ್ರಿಗೇನು ಗೊತ್ತು, ಅವ್ರ ಪಡ್ಗೆ ಅವ್ರು ಇರ್ತಾರೆ, ಇವ್ರ ಪಡ್ಗೆ ಇವ್ರು ಇರ್ತಾರೆ. ಏನಲ್ಲಿ ಏನೋ ಹೋಗಿ ಕುತ್ಕೊಂಡಾರ ಅವರು.
ಸರಿ ಬಿಡಿ, ಏನು ಮಾಡೋಕ್ಕಾಗದು, ನೋಡ್ರಿ ಗೊತ್ತಾಕಿಲ್ವಾ, ಒಳ್ಳೆ ಕಡೆದೆ ಒಳ್ಳೆ ಸಂಬಂಧ ಬೇಕಲ್ಲ.
ಸರಿ, ಸಿಟಿಗೆ ಹೊರ್ಟ್ ಬರ್ತೀನಿ.
ಯಾಕ್ರಿ ಈಗ?
ಹೊಸ ಕೆಲಸ ಅದೇ, ತರಕಾರಿ ಅಂಗಡಿಯವ್ರಿಗೆ ದುಡ್ಡು ಕೊಡ್ಬೇಕು, ಕೊಟ್ಬಿಟ್ಟು ಬರ್ತೀನಿ.
ಸರಿ ಆಯ್ತು, ಓಟ್ ಬರಾಗಿ. ಏನವ ಏನು ಆರಾಮ ಕುತ್ಕೊಬಿಟ್ಟಲ್ಲ? ಅಯ್ಯೋ ಬಾಯ್ ಎಸದಕ್ಕ, ಏನು ಒಸಿ ಸಾಕ್ಯಾಕ ಒಳ ಕುತ್ಕೊಳಕ್ಕೆ ಏನು ಬ್ಯಾಸ್ಗೆಲಿ ಸಾಕಾಯ್ತದಲ್ಲ, ಹಂಗೆ ಆಯ್ತಾ ಕೂತದಲ್ಲಕ್ಕ. ಅಯ್ಯೋ ಬಾಳ ಸಾಕ್ಯಾಕನ್ನ ಪದ್ಮ, ನೀನ್ ಹೇಳಂಗೆ ಬಕ್ಕ ಬಾ ಕುತ್ಕೋ ಯಾರು ಒಳಗೆ. ಅಯ್ಯೋ ಅಯ್ಯೋ ಇಲ್ಲ ಅಂದ್ರೆ ಏನು ಸುಮ್ಕಿರು. ಏನ್ ಮಾಡ್ತಿದ್ದಾಳು ಕಾವ್ಯ? ಅಯ್ಯೋ ಎಲ್ಲಿದ್ದಾಳು ಕಾವ್ಯ? ಹೋಗ್ಲಿಲ್ವಾ? ಓದ್ಲು ಈಗ ಒಂದು ಕಾಲು ಗಂಟೆ ಆಯ್ತು. ಎಲ್ಗ್ ಹೋದ್ಲು? ಅಯ್ಯೋ ರಪ್ಪನ ಮನೆಗೆ ಹೋದ್ಲಂತೆ ಕಣವ. ಗಂಡನ ಕುಟ್ಟಿ ಹೇಳ್ಕೊಂಡು ಏನೇನು ಹೇಳಿದ್ಲು ಇವನು, ಅಮ್ಮ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಒಂದು 4 ದಿವಸ ದುಡ್ಡು ಬರಲಿ ಅಂತ ಅಂದ. ಅತ್ತೆ ಫೋನ್ ಮಾಡೋದೆ ಅಂತ. ಅದಕ್ಕೆ ಓಲಿ ಅಂದ್ಬಿಟ್ಟು ಅತ್ತಾಗ ಸುಮ್ಮನೆ ಆದೆ. ಹೋದ್ರು ಓಲಿ ಈ ದುಡ್ಡು ಬರಲಿ ಅಂತ. ಇರ್ಲ ಹಾಕು. ಅಯ್ಯೋ ಈ ದುಡ್ಡು ಬರ್ಲಾಕ ಇಲ್ಲೇನು ಕಡ್ದು ಕಟ್ಟೆ ಆಗ್ತಿದ್ಲ ಹಂಗಲ್ಲಕನ ಎಸತಕ್ಕ ನಾನು ಹೇಳೋದು. ಇವಳು ಏನೋ ಒಂದು ಮಾತಂಗ ಅನ್ನಲ್ಲ ಅಂದ್ಬಿಟ್ಟು ಕೇಳ್ಬೇಡ್ದಕ್ಕ. ಅವಳ ತಮ್ಮನಿಂದ ಇವತ್ತು ನಮ್ಮ ಮಗಳ ಜೀವನ ಹಾಳಾಯ್ತದಲ್ಲ, ನಾನು ಕೇಳ್ಬೇಡ್ದ ಹೇಳಿ ನೀನೇ ಎಸತಕ್ಕ. ನನಗೆ ಬೇಜಾರಾಕಿಲ್ಲ, ನನಗೆ ಕೋಪ ತೆಕಿಲ್ವಕ್ಕ. ಅದಕ್ಕೆ ಅದೊಂದು ಮಾತು ಕೇಳಿದ್ಕೆ ಇವಳು ಹಿಂಗೆ ತಿಕ್ಕಬಕ್ಕಲ್ಲ ಹುರ್ಕೊಂಡೊಳಂಗೆ ಆಡ್ತಾಳಲ್ಲ ಇವಳು. ಏನು ಮಾಡಬೇಕು ಇವತ್ತು ನನ್ನ ಮಗಳು ಮದುವೆನೇ ಹಾಕಿಲ್ಲ ಅಂತ ಕೂತಾಳಲ್ಲ, ಹೆಂಗಕ್ಕ ಮಾಡೋದು? ಅಲ್ಲಕ್ಕನವ ಎಣ್ಣೆ ಒಪ್ತದ್ಮೇಲೆ ನೀನು ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು ಪದ್ಮ? ನೀನು ಸುಮ್ಮನೆ ಇದ್ದು ಬಿಡತ್ತಾಗ ಒಂದು 6 ತಿಂಗಳು ವರ್ಷ. ನಮ್ಮ ಹೊಟ್ಟೆನ್ ಗೊತ್ತಾರ ಸುಮ್ಮನೆ ಅದನಕ, ಅವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಅದಾರ ಹೇಳ್ತೀರ ನೀನು? ಅಯ್ಯಪ್ಪ ಕಾಯ್ತಾ ಕುಂತಾನೆ ಕನಕ, ಏನಾದ್ರು ಬಂದ್ರೆ ಜಗಳ ತೆಗಿಯಕ್ಕೆ. ಈ ವಿಷಯ ಗೊತ್ತಾಗ್ಬಿಟ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅವಳು ಅಷ್ಟೇ ನಾನು ಅಷ್ಟೇ, ಚಂದಾಗಿ ಜಾಡಿಸ್ಬಿಡ್ತಾನೆ ಆಮೇಲೆ. ಅದಕ್ಕೆ ಸುಮ್ಮನೆ ಇರೋರ್ಗೆ ಯಾಕೆ ಕರ್ಗಲ್ಸ್ಬೇಕು ಅಂದ್ಬಿಟ್ಟು ನಾನು ಅಲ್ಕತ್ಕ ಸುಮ್ಮನೆ ಆಗಿವ್ನೆ ಕನಕ, ಹೇಳಿಲ್ಲ. ಇವಳೊಳಗೆ ಓದ್ತಿ ನಂಗೆ ಆಡ್ತದ ನಮ್ಮ ಹೆಣ್ಣು. ಫೋನ್ ಮಾಡಿ ತಲೆಗೆಡಿಸ್ತಾವನೆ ಯಾಕ? ಏ ಇಲ್ವಂತಕ ಸುಮ್ಕಿರ್, ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿದಾವಂತೆ ಕತೆ. ನೆನೆ ದಿವಸ ರತ್ನಾಕನ್ ಫೋನ್ ಮಾಡಿದ್ದೆ, ಸುಮ್ಮ ಮಾತಾಡಕ್ಕೆ ಅಂದ್ಬಿಟ್ಟು ಅಪ್ಪರ ದಿವಸ ಆಗಿತ್ತಲ್ಲ ಅಂದ್ಬಿಟ್ಟು ಫೋನೇ ಮಾಡಿಲ್ಲ ಕಣವ ನಾನು. ಅವ್ನು ಫೋನೇ ಮಾಡಿಲ್ಲ ಅಂತ ಅನ್ಸಿತ್ತು ನೆನೆ ದಿವಸ. ಅಯ್ಯೋ ಮಾಡ್ದಾನಿದ್ದಾನ, ಸುಮ್ಮನೆ ನಾಟಕಂತ ಹಾಕು.
ಅಲ್ಲಕ್ಕನ ಸದಕ್ಕ ನೀನೇ ಹೇಳು, ತಪ್ಪಾಗಿರ್ಬೇಕಾರೆ ಹೋಗಿ. ಆ ಬದುಕಿಲ್ಲ ಬಾಳಿಲ್ಲ ಏನಿಲ್ಲ ಎಂತಿಲ್ಲ. ಈ ಚೆನ್ನಾಗಿ ಸೋಕಿಯಾಗಿ ಸಾಕ್ಬಿಟ್ಟು ಹೆಂಗ ಕೊಡೋದು? ಅವಳೆಲ್ಲ ತಿಳುವಳಿಕಿಲ್ದಂಗೆ ಆಗ್ತದೆ ಅಂದ್ಬಿಟ್ಟು ನಾವು ಅವಳಾಗೆ ಕುಣಿಯೋಕ್ಕಾಗದ? ಅಯ್ಯೋ ಬೇಡ, ಸುಮ್ಮನೆ ಪದ್ಮ. ಅಯ್ಯೋ ನೋಡವ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಮಾಡೋದು ಬಿಡೋದು. ಒಟ್ಟಿಗೆ ಒಳ್ಳೆಳು ರತ್ನಕ್ಕೆ ಮಾತ್ರ ಒಳ್ಳೆಳು. ಆದರೆ ಅಣ್ಣ ಸರಿಲ್ಲ ಕಣ್ ಮಗ, ಅಣ್ಣ ಸರಿಲ್ಲ, ಬದುಕಿಲ್ಲ, ಮನೆ ಚೆನ್ನಾಗಿಲ್ಲ. ಇಷ್ಟು ಚೆನ್ನಾಗಿ ಸಾಕ್ಬಿಟ್ಟು ಕೊಡೋದು ಅಂದ್ರೆ ಪಾಪ ಈಗ ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನ ಮಗಳನ್ನೇ ಆಗ್ಬಿಟ್ರೆ ನಾನು ಕೊಟ್ಬಿಡ್ತಿದ್ನ ಹಂಗೆ ಅಲ್ವಾ? ಬಿಡು, ಏನಿಲ್ಲ ಆಯ್ತಾಳಂತೆ. ಕುಣ್ಸಿ ಒಂಚೂರು ತಿಳುವಳಿಕೆ ಹೇಳು. ಅವತ್ತು ಬಂದು ಹೇಳಿದ್ಮೇಲೆ ಜಗಳಕ್ಕೆ ಬಿದ್ದವಳೆ ಅಂತ ಹೇಳವ ನೀನು, ಇಲ್ಲ ನಾನೇ ಹೇಳನು. ಬೇಡ ಕಣಕ್ಕ, ಬೇಡ ಬೇಡ ಬೇಡ. ಏನು ಹೊಸಿ ಕುಣದ್ಲ? ಯಾಕೆ ಹೇಳಕ್ ಹೋಗಿದೆ ನೀನು? ಯಾಕೆ ಬಿಡಕ್ಕೆ ಹೋಗಿದೆ ನೀನು? ಯಾಕೆ ಹೇಳ್ದೆ? ನಾನು ಮಾನ ಮರ್ಯಾದೆ ಕಳಿಬೇಕು ಅಂತ ನಿಂತಿದ್ದೀನಿ ನೀನು ಅಂತೇಳು ಇಂತೇಳು ಬಾಯಿ ಬಂದಂಗೆ ಮಾತಾಡೋದು ಕನಕ, ಆ ತೋಟಿಲ್ದಾಗ ಮಾತಾಡೋದು. ಅದಕ್ಕೆ ಅಯ್ಯೋ ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗೀನಿ. ಇವರು ಗಂಡು ಮನೆಯವರು ಶಾಸ್ತ್ರ ಕೇಳ್ಬಿಟ್ಟು ಹೇಳಿ ಎಂಗೇಜ್ಮೆಂಟ್ ಇಟ್ಕೊಳ್ಳೋದ, ಎಂಗೇಜ್ಮೆಂಟ್ ಮಾಡ್ಬಿಡೋದ, ಬೇಕಾರೆ ಆಮೇಲೆ ಮದುವೆ ಮಾಡ್ಕೊಳಕ್ಕಾಯ್ತದೆ ಅಂತ ಅಂತ ಇದಾರಂತೆ ಅಕ್ಕ. ಇವರು ನಾ ಹಿಂದೆ ಮುಂದೆ ನೋಡ್ತಾವ್ರೆ, ಹೊಸಿ ದುಡ್ಡು ಕಾಸು ಬರಬೇಕು ಅಕ್ಕ. ದುಡ್ಡು ಕಾಸು ಇಲ್ದಾನೆ ಮದುವೆ ಹೇಳ್ಸ್ಕೊಬಿಟ್ಟ ಮೇಲೆ ಏನಕ್ಕ ಮಾಡೋದು? ಅಲ್ಲಕ್ಕನವೇ, ಅದೇನೋ ಇನ್ಸೂರೆನ್ಸ್ ಮಾಡಿಸಿದ್ದು ದುಡ್ಡು ಬರ್ತದೆ ಅಂದ್ರಲ್ಲೇ ಮಾಡಿಸಿದಕ್ಕ ಆಗಲೇ ಮಾಡಿಸಿದ್ದು. ಇನ್ನು 6 ತಿಂಗಳು ಮೆಚ್ಚರಾಗಕ್ಕೆ ಅದು ಅಕ್ಕ. ದುಡ್ಡು ಕೈ ಸೇರ್ಬೇಕು ಅಂದ್ರೆ ಇನ್ನೂ 6 ತಿಂಗಳು ಬೇಕು ಅಕ್ಕ. ಈಗ ಸಾಲ ಸೋಲ ಮಾಡ್ಕೊಂಡು ತಿರ್ಗಾ ಯಾರು ನಳ್ಳೋರು? ಒಮ್ಮೆ ಏನಾದ್ರು 6 ತಿಂಗಳು ಗಂಟ ತಗೆ ಮಾಡದ ಅಂತ ಅನ್ಕತೇವಿ ಅಕ್ಕ. ನೋಡದ ಏನಂದರು ಅಂತ. ಅಯ್ಯೋ ಏನು 6 ತಿಂಗಳೇನು ಬರ್ಲು ಬರ್ತದ ಹಾಕು ಪದ್ಮ. ಇನ್ನು 6 ತಿಂಗಳೇನು ಏನು ಏನು ಎಷ್ಟು ವರ್ಷ ಬೇಕವ? ಬರ್ಲು ಬರ್ತದೆ, ತಲೆಗೆಡ್ಸ್ಕೊಬೇಡ. ಮಾಡಿ 6 ತಿಂಗಳು ಬಿಟ್ಕೊಂಡೆ ದುಡ್ಡೆಲ್ಲ ಬಂದ್ಮೇಲೆ ಸಾಲ ಸೋಲ ಮಾಡ್ಕೊಂಡು ಅದೇ ಹಣೆ ಬರ ಅಂದಾರ ನಿಮಗೆ. ಅಯ್ಯೋ ಅದನ್ನೇ ಯತ್ನೆ ಮಾಡ್ತೇವೆ ಕನಕ, ಏನು ಮಾಡೋದ ಕಣೆ. ಎಂಗೇಜ್ಮೆಂಟ್ ಆರು ಒಂದು ಮಾಡ್ಬಿಟ್ಟು ಕನಕ. ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗ್ಬೇಕಾದ್ರೆ ಒಂದು 6 ತಿಂಗಳು ಬಿಟ್ಕೊಂಡು ಮಾಡ್ಕೊಡ್ತೀವಿ ಅಂದ್ರೆ ಬೇಕಾರೆ ಸುಮ್ಮನೆ ಆಯ್ತಾರೆ. ಹುಡುಗರು ಚೆನ್ನಾಗವನೆ, ಮಾಡಿ ಸುಮ್ಮನೆ ತಾಗೆ. ಬದುಕು ಬಾಳೆಲ್ಲ ಚೆನ್ನಾಗದೆ. ಅದೊಂದಕ್ಕೆ ಕಣೆ ಹಸೋದಕ್ಕ, ಅದೊಂದಕ್ಕೆ ಹಂಗೆ ಆಸೆ ಮಾಡ್ತೇನಿ. ಏನು ಮಾಡೋದ ಹೋಗತ್ತಾಗೆ. ನಮ್ಮ ಮನೆ ಜನಗಳೇ ಒಂಥರ ವಿಚಿತ್ರ ಕನಕ. ಅದೊಂದು ಮಾತು ಕೇಳು ಹಿಂಗೆ ಮುನ್ಸ್ಕಡ್ಕ ಕುತ್ಕೊಳ್ಳಲಕ್ಕ. ಅಲ್ಲ, ಅಡುಗೆ ಮಾಡಿ ಮಡಗ್ಬಿಟ್ಟು ಹೋಗಿ ರೂಮ್ಗೆ ಕೊಸನ ಕದಾಕ ಮನೆ ಕತ್ತಾಳಲ್ಲ, ಅವ್ರ ಮಾವನ್ ಗೊತ್ತಾದ್ರೆ ಬೇಜಾರು ಮಾಡ್ಕತ್ತದೆ ಅಂತ ಗೊತ್ತಾಕಿಲ್ವ ಅವ್ಳಿಗೆ? ಅಲ್ಲ ಕನಕ, ಹಂಗಕ್ಕ ಬುದ್ಧಿ ಕಲಿಯೋದು? ಅವ್ವ, ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಕನಕ. ಅಯ್ಯೋ ಪದ್ಮವನ್ ಮಾತು ಹೇಳೋಣ, ಸುಮ್ಮನಿರತ್ತಾಗೆ. ಇನ್ನೇನು ಮಾಡಿ? ಏನು ಮಾತಾಡೋಕೆ ಹೋಗ್ಬೇಡ, ಏನು ಕೇಳಕ್ಕೆ ಹೋಗ್ಬೇಡ. ಮೈ ಮೈ ಕೆಡಿಕಳ ಬುದ್ಧಿ ಕಲಿಬಾರ್ದು. ನಾಳೆ ದಿವ್ಸಕ್ಕೆ ನಮಗೂ ತೊಂದರೆ ಹೊರತು ಯಾವ್ರಿಗಾರ ತೊಂದರೆ ಆಗೋದು. ಸುಮ್ಮನಿರು. ಈಗ ನಿನ್ನ ಮಗನ ಕೈಲಿ ಕೆಲಸ ಅದೇ. ಈಗ ಹೋದ್ರು ಕೆಲಸಕ್ಕೆ ಮಾಮೂಲಿ ಹೋಯ್ತಾನೆ, ಏನೋ ಒಂದು ಮನೆ ಮಾಡಿ ಇರ್ಸ್ಕೊತಾರೆ, ಹೆಂಗೋ ಇರ್ತಾರೆ ಅವರು. ಮದುವೆ ಗಂಟನಾರು ಇರಲಿ ಸುಮ್ಕಿರು. ಅದಕ್ಕೆ ನಾನು ಯತ್ನೆ ಮಾಡ್ಕೊಂಡು ಸುಮ್ಮನೆ ಅದೇ. ಅಯ್ಯೋ ಇನ್ನು ಮದುವೆ ಗಿದ್ವೆ ಬರ್ದಂಗದಾರು ಅದೇ ಆಚಾರ ಯಾಕ ನಾನು ಹೇಳೋಣ, ಅವ್ರು ಮಾಡಲಿ ಮೊಟ್ಲಿ ಅಂತ ನಾನು ಆಸೆ ಮಾಡೋಕ್ಕಿಲ್ಲ. ನಗ್ನಗಿತ ಮಾಡ್ಕೊಂಡಿದ್ರೆ ಮಾಡ್ಕೊಂಡಿರ್ಬೋದು, ಇಲ್ಲ ಹೋಗ್ಬೋದು ಅಷ್ಟೇ. ಇನ್ನೇನು ಈಗ ಹೋಯ್ತೀನಿ ಅಂತ ಹೇಳೋದಂತೆ ಗಂಡನ ಕೊಟ್ಟೆ ನಾನು ಕೊಟ್ಟೆ ಹೋಯ್ತೀನಿ ಬರ್ತೀನಿ ಅಂತ ಏನು ಅನ್ನಿಲ್ಲ. ಹೋಯ್ತೀನಿ ಕನತೆ ಇರ್ತೀನಿ ಕನತೆ ಅಂತ ಅನ್ನಿಲ್ಲ. ಹೋಗೋವತ್ತ ಕೂಟ್ರ ಮೇಲೆ ಕುತ್ಕೊಂಡ್ಮೇಲೆ ಬರ್ತೀನಿ ಅಂದ್ಲು. ಆಯಿತು ಬಾ ಅಂದೆ. ಇನ್ನೇನ ನಾನು ಅಷ್ಟೇ.
ನಾನು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ನಾನು ಏನೇನೋ ಆಸೆ ಇಟ್ಕೊಂಡಿವ್ನಿ. ಇವು ಸಣ್ಣ ಪುಟ್ಟ ಮಾತಿಗೆ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹಂಗಕ್ಕ ನನಗೆ ಕೋಪ ತೆಕ್ಕಿಲ್ವ? ಇವತ್ತು ಅವಳ ತಮ್ಮನಿಂದ ನನ್ನ ಮಗಳು ತಲೆಗೆಡ್ಸ್ ಮಡ್ಗೋನಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳಿ ನೀನು. ಅವನಿಂದ ಇವತ್ತು ನಮ್ಮ ಮನೆಯೊಳಗೆ ನೆಮ್ಮದಿ ಹಾಳಾಗದಲ್ಲ, ನಮ್ಗೆ ಬೇಜಾರಾಕಿಲ್ವಾ? ಅದೊಂದು ಮಾತು ನಾನು ಹೇಳೋಷ್ಟಿಲ್ವಾ? ಅಯ್ಯೋ ಯಾಕೆ ಹೇಳಷ್ಟಿಲ್ಲ, ಸುಮ್ಕಿರು ಪದ್ಮ. ಹೇಳಷ್ಟು ಅದೇ ಕೇಳಷ್ಟು ಅದೇ, ಯಾರ್ತಾರೆ ಸುಮ್ಮನೆ ಅದಾರು. ಅವ್ನು ಮಾಡ್ತಾರಕ್ಕ ಸುಮ್ಕಿರು ಪದ್ಮ, ಇವಳೇರೋ ಸುಮ್ಮನಾಗ ಆಡ್ತಾವಳಕತ್ತೆ. ಫೋನ್ ಮಾಡ್ತಾಯಿಲ್ಲ ಮಾತ್ರ ಸುಳ್ಳು ಹೇಳೋದಲ್ಲ, ಅವ್ನು ಮಾಡ್ತಾಯಿಲ್ಲ. ಅವನು ಅವ್ರ ಮನೆಗೆ ಅವ್ರ ಅವ್ವನಿಗೆ ಮಾಡಿಲ್ವಂತೆ, ಅವ್ರ ಅವ್ವನ ಕಂಡು ರುಚಿ ಆಸೆ ಮಾಡೋದವ ಇದ, ಅವನಿಗೆ ಮಾಡಿಲ್ವಂತೆ, ಅವ ರತ್ನಾಕನ್ಗೆ ಮಾಡಿಲ್ವಂತೆ ಕತೆ. ಅಕ್ಕ ಅವಳು ಹೇಳ್ಬಿಟ್ರು ನನ್ನ ನಂಬರ ಸುಮ್ಮನಿರು, ಅವೆಲ್ಲ ನಾಟಕಗಳು ಕತೆ. ಅವ್ರು ಅಕ್ಕ ನೋಡಿದ್ರು ಮನೆ ಕಡೆ ಜೋರಾಗವ್ರೆ, ಏನಾರು ಒಂದು ಒತ್ತಾಸೆಗೆ ಒಂದು ಏನೋ ಒಂದು ಎತ್ಕೋತಾರೆ, ನನ್ನ ಕೆಲಸ ಕೆಲಸ ಕೊಡ್ಸ್ಕೊತಾರೆ ಅನ್ಕೊಂಡು ಹಂಗೆ ಆಸೆ ಮಾಡ್ತಾರೆ ಅಕ್ಕ ಅವರು. ನಮ್ಗೆ ಇಷ್ಟ ಇಲ್ಲ ಕಣಕ್ಕ, ನೀನು ಏನಾರು ಅನ್ಕೋ. ಅಯ್ಯೋ ಒಟ್ಗೆ ಆ ಸುದ್ದಿ ಯಾವಾಗಲೂ ರತ್ನಕ್ಕ ಮಾತಾಡಿಲ್ಲ ಕಣ್ ಪದ್ಮ. ಮಾತಾಡ್ಲಿ ಬಿಡ್ಲಿ ಅಕ್ಕ, ನೀನು ಏನಾರು ಅನ್ಕೋ. ನನಗಂತೂ ಇಷ್ಟ ಇಲ್ಲ, ಬಿಲ್ಕುಲ್ ಇಷ್ಟ ಇಲ್ಲ ಕಣಕ್ಕ. ಬೇಡ ಬಿಡು. ಅಯ್ಯೋ ಇಷ್ಟ ಇಲ್ದಾರೆ ಬೇಡಕ್ಕಂತ ನಿನ್ನ ಯಾರು ಮಾಡು ಮಾಡು ಅಂತ ಜೀವ ತೆಗಿತಿದ್ದಾರೆ. ಬೇಡ ಬಿಡು, ಯಾಕೆ ಟೆನ್ಷನ್ ಮಾಡ್ಕೊಂಡು? ಬೇಡ ಅಂದರೆ ಬೇಡ. ಅದಕ್ಕೇನು ಅದಕ್ಕೆ ತಲೆಗಿಡ್ಸ್ಕೊಂಡು ನೀನು ನಿನಕ ಹೋಗಿದ್ರಂತ ಹಾಸ್ಪಿಟ್ಲಿಗೆ ಮಾಡ್ಸ್ರಂತ. ನೆನೆ ಮಾಡ್ಸ್ಕೊಂಡು ಕರ್ಕೊಂಡ್ ಬಂದ್ವಲ್ಲ ಇಲ್ಲಿಗೆ ಇಲ್ಲಿಗೆ ಕರ್ಕೊ ಬಂದ. ಹ್ಞೂ ಮಾತ್ರ ಏನು ಒಂದು ಕೆಲಸ ಆಚೆ ಕಡ್ಡಿ ತೆಗ್ದಿತ್ತಾಗ ಮಡ್ಗಂಗಿಲ್ವಂತೆ, ಭಾಳ ಸುರಕ್ಷಿತವಾಗಿ ಇರ್ಬೇಕಂತೆ. ಹೆಂಗ ಒಂದು ಒಳ್ಳೇದಾಗಲಿ ಸುಮ್ಮನಿರಕ, ದೇವ್ರ ದಯದಿಂದ ಒಂದು ಒಳ್ಳೇದಾಗ್ಲಿ ಪಾಪ. ಚಂದ್ರ ನಗ್ನಗಿತ ಮಾತಾಡ್ತಾನೆ. ಅಯ್ಯೋ ಮಾಮೂಲಿ ಮಾಮೂಲಿ ಮಕ ಏನು ಗಡಿಗೆ ಗಾತ್ರಕ್ಕೆ ಮಾಡ್ಕೊಂಡಿದ್ದ. ಈಗ ನಾವು ಹೇಳೋದೇನು ಗೊತ್ತ ಮಗ, ಅವಳಿಗೆ ಅವನಿಗೆ ಆಸೆ ಇವಳಿಗೆ ಆಸೆ ಇರಕ್ಕಿಲ್ಲ, ಮಕ್ಕಳು ಬೇಕು ಅಂತವ. ಏನು ಮಾಡಿ ಅವಳ ಆಸೆ ನಿರಾಸೆ ಮಾಡೋಕ್ಕಾಗ್ತದ? ಅದಕ್ಕೆ ಮಾಡಿಸ್ಕೊ ಇಂಜೆಕ್ಷನ್ ಅಂತ ಅಂದಿದ್ದಕ್ಕಂತ ನಾವು. ಹಂಗ ಒಳ್ಳೇದಾಯ್ತಲ್ಲ ಬಿಡು, ಹಾಲಂತೆ ಅವಳಿಗೂ ಆಸೆ ಇರಕ್ಕಿಲ್ವಕ, ಹಾಲಿ ಬಿಡಕ. ನಿಮ್ಮ ಹೊಟ್ಟೆಯಲ್ಲಿ ನೀರು ಇಕ್ಕಳಕ ಆಯ್ತಾನೆ ಇದ್ದಾಳೆ. ಹ್ಞೂ, ಈಗ ಒಂದು 5-6 ದಿವಸದಲ್ಲಿ ಆಗಿದ್ಲು. ಆಗ್ದಾರೆ ಇರ್ಲಿ ಸುಮ್ಕಿರಿ, ಇಲ್ಲೇ ತಳಕ ಹಾಲಂತೆ ಇವೆಣ್ಣು ಒಂಚೂರು ಮದುವೆ ಮಾಡ್ಬಿಡ್ತೀವಿ, ಇನ್ನು ಬೇಕಾದಷ್ಟು ಟೈಮ್ ಅದಂತೆ. ಅಯ್ಯೋ ಈ ನಿನ್ ಗುಟ್ಲೆ ಆಗ್ಬಿಟ್ರು ಸರಿ ಸುಮ್ಕಿರು, ಆಪ್ರೇಷನ್ ಮಾಡಿಸ್ಬಿಟ್ಟದಾಗೆ ಸುಮ್ಮನೆ ಇರ್ಬೋದು. ಸರಿ ನಡಿಯಕ, ನಡಿ ಒಳೆ ಕರಿಯ. ಅಯ್ಯೋ ಇಲ್ಲಾಂದ್ರೆ ಸುಮ್ಕಿರವ. ಅಯ್ಯೋ ಈ ಸೆಕೆಯಲ್ಲಿ ಏನು ಒಳಕೋದಿ, ಕೂತ್ಕೊ ಮತ್ತೆ ಮಜ್ಜಿಗೆನಾರು ಮಾಡ್ಕೊಬತ್ತೀನಿ. ಸರಿ ಆಯ್ತು ತರಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.